ವಿರಾಜಪೇಟೆ ಆಸ್ಪತ್ರೆಗೆ ಶಾಸಕ ಪೊನ್ನಣ್ಣ ಏನು ಮಾಡಿದ್ದಾರೆ? ವಿರಾಜಪೇಟೆ ಕ್ಷೇತ್ರದ ಶಾಸಕರು ಎಲ್ಲ ಭಾಗಕ್ಕೆ ಯಾವ್ಯಾವ ರೀತಿ ಕೆಲಸವನ್ನು ಮಾಡಿದ್ದಾರೆ ಜನ ಹಾಗೆ ಹೇಳ್ತಾರೆ, ಹೀಗೆ ಹೇಳ್ತಾರೆ. ಆದರೆ ವಿರಾಜಪೇಟೆ ಆಸ್ಪತ್ರೆಗೆ, ಸ್ವಕ್ಷೇತ್ರದ ತಾಲೂಕು ಆಸ್ಪತ್ರೆಗೆ ಏನು ಮಾಡಿದ್ದಾರೆ? ಆಸ್ಪತ್ರೆ ಸಿಬ್ಬಂದಿಗಳು ಸುಮ್ಮನಾದ್ರೂ ಟೈಮ್ ಪಾಸ್ ಮಾಡ್ತಾ ಇದ್ದಾರಾ ಅಥವಾ ಕೆಲಸ ಮಾಡ್ತಾ ಇದ್ದಾರಾ? ಈ ಆಸ್ಪತ್ರೆಯಲ್ಲಿ ಪ್ರತಿನಿತ್ಯ ಇಲ್ಲಿಯ ಕೆಲವು ನಾಗರಿಕರು ಆಸ್ಪತ್ರೆ ಆಗಿದೆ ಹೀಗೆ ಅಂತ ಹೇಳ್ತಾರೆ. ಆದರೆ ರಾಜ್ಯದಲ್ಲಿ ಈ ಆಸ್ಪತ್ರೆ ಎರಡನೇ ಸ್ಥಾನದಲ್ಲಿ ಬಂದಿದೆ. ಸುಮ್ಮನಾದ್ರೂ ಕೊಟ್ರ ಎರಡನೇ ಸ್ಥಾನವನ್ನು? ವಿರಾಜಪೇಟೆ ಹಾಸ್ಪಿಟ್ಲಲ್ಲಿ ಯಾವತ್ತು ನೋಡಿದ್ರೆ ಸಮಸ್ಯೆ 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 ಅಂತ ಹೇಳ್ತಾರೆ. ಈ ಕ್ಷೇತ್ರದ ಶಾಸಕರು ಏನು ಮಾಡ್ತಾ ಇದ್ದಾರೆ? ವಿರಾಜಪೇಟೆ ಜನತೆಯ ಕೊರಗಿಗೆ ಉತ್ತರ ನೀಡಿದ ಡಾಕ್ಟರ್ ಸಿಂಗ್. ಆಸ್ಪತ್ರೆಯ ಸ್ವಚ್ಛತೆಯನ್ನು ಕಾಪಾಡೋದು ಕೇವಲ ಸಿಬ್ಬಂದಿಗಳಿಗೆ ಮಾತ್ರ ಸೀಮಿತನಾ? ನಾಗರಿಕರಿಗೆ ಇದು ಜವಾಬ್ದಾರಿ ಇಲ್ವಾ?
ಈಗ ನಮಗೆ ಆಸ್ಪತ್ರೆ ವೈದ್ಯರಿಗೆ ರೋಗಿಗಳೇ ದೇವರು. ಮತ್ತು ಅದನ್ನು ಹೇಳ್ತೇನೆ, ನಮ್ಮದು ಹಾಸ್ಪಿಟ್ಲ್ ಕ್ಲೀನಾಗಿರ್ತದೆ, ಅಲ್ಲಿ ಉಗುಳೋದಾಗಲಿ.
ವಿರಾಜಪೇಟೆ ತಾಲೂಕು ಆಸ್ಪತ್ರೆಯ ರಹಸ್ಯ ಭೇದಿಸಿದ ಕೊಡಗು ಧ್ವನಿ ನಿರೀಕ್ಷಿಸಿ.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.